Believe in yourself.
ಯಾರದೋ ಪವಾಡಕ್ಕೆ ಬೆರಗಾಗಿ ಮೆದುಳು ಮಾರದಿರೋ ಮೂಡ, ಯಾರದೋ ಪವಾಡಕ್ಕೆ ಬೆರಗಾಗಿ ಮೆದುಳು ಮಾರದಿರು ಮೂಢ. ಬದುಕನ್ನು ಉದಾತ್ತಗೊಳಿಸುವ ಬದುಕನ್ನು ಉದಾತ್ತಗೊಳಿಸುವ ಬದಲಾವಣೆಯೇ ನೈಜ ಪವಾಡ. ಬದುಕನ್ನು ಉದಾತ್ತಗೊಳಿಸುವ ಬದಲಾವಣೆಯೇ ನೈಜ ಪವಾಡ. ನಿನ್ನನ್ನು ನೀನೇ ಉದ್ಧಾರ ಮಾಡು, ನಿನ್ನ ನೀ ಅವಗಣಿಸದಿರೆಂಬ ನುಡಿ. ನಿನ್ನನ್ನು ನೀನೇ ಉದ್ಧಾರ ಮಾಡು, ನಿನ್ನ ನೀ ಅವಗಣಿಸದಿರೆಂಬ ನುಡಿ. ಮರೆತೆಯಾನಿ ಮರೆತೆಯಾನಿ ಗೀತೆಯ ಬೆಳಕನ್ನು. ಅರಿತು ಸಾಗಲಿ ಬದುಕಿನ ಗಾಡಿ, ಅರಿತು ಸಾಗಲಿ ಬದುಕಿನ ಗಾಡಿ.
Believe in yourself.